ಹೇಳ್ತಾ ಇದ್ದಾರೆ, ನೀವು 40 ವರ್ಷ ನಿಮ್ಮ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, Muda ದಿಂದ ಯಾಕೆ ಅದು ವಾಪಸ್ ಕೊಡಿ ಅನ್ನುವಂಥದ್ದು ನಾವು.
ಇಲ್ಲಪ್ಪ, ಏನು ಈಗ ಅಲ್ಲಿ Muda ದಲ್ಲಿ ಏನಿದೆ? ಬ್ಲ್ಯಾಕ್ ಸ್ಪಾಟ್ ಏನಿದೆ?
ಅದೇ 14 ಸೈಟಿನ
ಅಲ್ಲ, ಏನು ಹೇಳ್ರಿ ನೀವು? ನೀವು ಅವ್ರು ಹೇಳಿದಾರಲ್ಲ, ಅದನ್ನೇ ಹೇಳಪ್ಪ.
ಅದನ್ನ 14 ಸೈಟನ್ನ 14 ಸೈಟ್ ವಾಪಸ್ ಕೊಟ್ಬಿಟ್ಟು ಅದನ್ನ
ಸಮಾನಾಂತರ ಬಡಾವಣೆ ತಗೊಳ್ಳಿಲ್ಲ ಅಂತ
ತನಿಖೆ ಮಾಡಿಸಿದ್ದಿಲ್ಲ 4 ವರ್ಷದ್ದು.
ತನಿಖೆ ಮಾಡಿಸ್ಬಿಡ್ಲಿ.
ಯಾರು?
BJP ಅವರು
ನಾನು ಸಿ ಫೈನಾನ್ಸ್, ನಾನು ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಲ್ಲ, ಅವ್ರು ಯಾವ್ದಾದ್ರು ಜುಡಿಷಿಯಲ್ ಕಮಿಷನ್ ಮಾಡಿದಾರ ಯಾವಾಗಲಾದ್ರೂ?
BJP ಪ್ರತಾಪ್ ಸಿಂಹ ಸಮೇತ ಎಲ್ಲರೂ ಕೂಡ ಹೇಳ್ತಾರೆ.
ಆದ್ರೆ ಅವ್ರಿಗೆ
ಯಾವತ್ತಾದ್ರೂ ಒಂದು ಜುಡಿಷಿಯಲ್ ಕಮಿಷನ್ ಮಾಡಿರೋ ತೋರಿಸ್ತೀನಿ ನಾನು.
ಹೌದು, ವಾಪಸ್ ಕೊಟ್ಟು ತನಿಖೆ ಮಾಡಿಸ್ಲಿ ಅಂತಾರೆ.
ನಾನು ಇದರಲ್ಲಿ ಕೋವಿಡ್-19ನಲ್ಲಿ ಸುಮಾರು 3-4 ಸಾವಿರ ಕೋಟಿ ನುಂಗಾಕ್ಬಿಟ್ರು. ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತಂದೆ, ಇಲ್ಲ CBI ಕೊಡಿ ಅಂತಂದೆ, ಕೊಟ್ರ?
ಬಟ್ ಅವ್ರದ್ದು ಸಿಂಪಲ್ ಅಂದ್ರೆ ನೀವು ವಾಪಸ್ ಕೊಟ್ಟು ತನಿಖೆ ಆದ್ರೆ ಕರೆಕ್ಟ್ ಆಗುತ್ತೆ ಅಂತ.
ವಾಪಸ್ ಕೊಟ್ಟು ತನಿಖೆ ಆಗ್ಲಿ ಅಂತ.
ನಾನು ಈಗ ನಾನೇನು ಹೇಳ್ತೀನಿ ಅಂದರೆ, ಏನಾದರೂ ತಪ್ಪಿದ್ರೆ ಮಾಡೋಣ. ಈಗ ನಾನು ತಪ್ಪಿಲ್ಲ, ಆದರೂ ಕೂಡ ಜನಗಳ ಮನಸ್ಸಿನಲ್ಲಿ ಅನುಮಾನ ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಿ.
ಬಚಾವಾಗ್ ಮಾಡಿದೀರಾ ಅಂತ ಸರ್
ಜುಡಿಷಿಯಲ್ ಯಾರೋ ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡಿದ್ರೆ ಹಿಂಗೆ ಟೀಕೆ ಮಾಡಿದ್ರೆ, ಒಬ್ಬ ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿದ್ದವರು 1952 ಆಕ್ಟ್ ಇರೋದು ಯಾಕೆ?
ಬಚಾವಾಗ್ ಮಾಡಿ. ಸರ್, 40 ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಇದು?
ಎನ್ಕ್ವೈರೀಸ್ ಆಕ್ಟ್ ಇರೋದು ಯಾಕಪ್ಪ? ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಇವರೇ ಅನೇಕ ಸಾರಿ ಕೇಳ್ತಾರೆ, ಜುಡಿಷಿಯಲ್ ಕಮಿಷನ್ ಮಾಡಿ, ಇಲ್ಲ CBI ಕೊಡಿ. ನಮ್ಮ ಪೊಲೀಸ್ನವರು ಮೇಲೆ ನಂಬಿಕೆ ಇಲ್ವಾ? SIT ಮಾಡಿದ್ದೀನಲ್ಲ ಈಗ ನಾನು.
ಸರ್, 40 ವರ್ಷದ ರಾಜಕಾರಣದಲ್ಲಿ ಒಂದು
ಬಟ್ ಒಂದ್ ಕೇಳ್ತೀನಿ, ವೈಯಕ್ತಿಕ ಬೇಸರ ಆಗಿದೆ ತಮಗೆ?
ತಾಳೆ ಒಬ್ರು ಕೇಳ್ರಿ.
ನಾನು ವೈಯಕ್ತಿಕ ಬೇಸರ ಆಗಿದೆ ತಮಗೆ? ವೈಯಕ್ತಿಕ 40 ಇಯರ್ಸ್ ಅಲ್ಲಿ ಯಾವತ್ತು ಈ ಥರದ ಒಂದು ಅಲಿಗೇಷನ್ ಬಂದಿರಲಿಲ್ಲ. ವೈಯಕ್ತಿಕ ಬೇಸರ ಆಗಿದೆ ಈ ಅಲಿಗೇಷನ್.
ನನಗೆ ಯಾಕೆ ಬೇಸರ ಆಗುತ್ತೆ? ತಪ್ಪು ಮಾಡಿದ್ರಲ್ವ ಬೇಸರ ಆಗೋದು? ತಪ್ಪೇ ಮಾಡದೇ ಇರೋದ್ ಮೇಲೆ ಬೇಸರ ಯಾಕಾಗುತ್ತೆ?
ಸರ್, 40 ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಈ ತರ ನಿಮ್ಗೆ?
ಈ ಥರ BJP ಇದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು.
ಮಾಡಿದ್ದಾರೆ. ವ್ಯಕ್ತಿ ಚಾರಿತ್ರ್ಯಹರಣ ಮಾಡೋದು, ವ್ಯಕ್ತಿ ಚಾರಿತ್ರ್ಯ.
ಅವ್ರಿಗೇನು ಕಮಿಟ್ಮೆಂಟ್, ಯಾವ ಐಡಿಯಾಲಜಿ ಇದೆ ಅವ್ರಿಗೆ? Let me know. They are against the social justice, they are against the secularism, they are against the democracy, they are against the constitution. What ideology they have?